ಮೂವಿ ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಅವ್ರ ಮೇಕಿಂಗ್ ಬಗ್ಗೆ ನಮಗೆ ಫಸ್ಟಿಂದಾನು ಗೊತ್ತಿತ್ತು. ಈ ಸರಿ ಪ್ರೂವ್ ಮಾಡಿದ್ದಾರೆ. ಆಲ್ the best ಮೂವಿಗೆ. ಮೂವಿ ತುಂಬ ಚೆನ್ನಾಗಿದೆ. ಮೇಕಿಂಗ್ ವೈಸ್ ಆಗಲಿ, ಪರ್ಫಾರ್ಮೆನ್ಸ್ ವೈಸ್ ಆಗಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹೀರೋ ಭಾರ್ಗವ ಆದರು nice performance. And madam, all the best. ತುಂಬ ಚೆನ್ನಾಗಿ ಮಾಡಿದ್ದೀರಾ. ಸೊ ಮೂವಿ ಎಲ್ಲರೂ ನೋಡಿ, ಈ ಥರ ಹೊಸಬ್ರು ಮೂವಿಗೆ ಪ್ರೋತ್ಸಾಹಿಸಿ. All the best for the movie. Thank you.
ಆ ಈಗ ತಾನೇ ಸಿನಿಮಾ ನೋಡಿದ್ವಿ ತಂಡದ ಜೊತೆ. ಭಾಳ ಒಳ್ಳೆ ಪ್ರಯತ್ನ. ಶಿವನ ಅನುಗ್ರಹ ಇವ್ರಿಗೆ ಎಲ್ಲಾರ ಕಡೆಯಿಂದನೂ ಸಿಗ್ಲಿ ಅಂತ ಕೇಳ್ಕೊತೀನಿ. ಎಲ್ಲರಲ್ಲೂ ಆತ್ಮ ಇರುತ್ತೆ. ಎಲ್ಲರೂ ಕನ್ನಡ ಅಭಿಮಾನಿಗಳು, ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರರಂಗಕ್ಕೆ ಬಂದ್ ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡಬೇಕು, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು. ನಾವು ರೆಸ್ಪಾನ್ಸ್ ನೋಡ್ತಿದ್ರಿ ಆಡಿಯನ್ಸ್ ಹೇಗಿತ್ತು ಥಿಯೇಟ್ರಲ್ಲಿ ಅಂತ. ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ. ಅದರಿಂದಾಗಿ ನಾನು ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು ಅಂದ್ರೆ ಬರೀ ಪೋಸ್ಟ್ ಹಾಕೋದಲ್ಲ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಈ ತರ ಪ್ರಯತ್ನಕ್ಕೆ ಆ, ಜನ ಸಪೋರ್ಟ್ ಬೇಕು. ಸೊ ದಯವಿಟ್ಟು ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ, ಜನಕ್ಕೆ ರೀಚ್ ಆಗಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ, ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ಸಿನಿಮಾ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು. ಕ್ಲೈಮ್ಯಾಕ್ಸ್ ಕೂಡ ನಿಮಗೆ ಒಂದು ಬ್ಯಾಂಗ್ ಇದೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಅಂತ ಮಾತಾಡ್ತಿರೋದು. ಸಿನಿಮಾ ನೋಡಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫು ಸೆಕೆಂಡ್ ಹಾಫ್ ಅಂತೂ ಸೆಕೆಂಡ್ ಹಾಫ್ ಅಂತೂ ತುಂಬ ಗ್ರಿಪ್ಪಿಂಗ್ ಇದೆ. ಮೇಯ್ನ್ ಕ್ರೆಡಿಟ್ಸು ವಿಜಯ್ ಯಾರ್ಡ್ಲಿ ಸರ್ ಕೊಡಬೇಕು. ಮ್ಯೂಸಿಕ್ ಅಂತೂ ಅಲ್ಟಿಮೇಟಾಗಿ ಮಾಡಿದ್ದಾರೆ. ಆಮೇಲೆ ಫಸ್ಟ್ ಟ್ರೈ ಭಾರ್ಗವ್ ಅವ್ರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆಲ್ವಿನ್ ಸರ್ ಬಗ್ಗೆ, ಆಲ್ವಿನ್ ಸರ್ ಡೈರೆಕ್ಷನ್ನು ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಒಂಥರ ಸ್ಟಾರ್ ಸ್ಟಡ್ಡೆಡ್ ಇರುತ್ತೆ ಅವ್ರ ಸಿನಿಮಾ. ಎಲ್ಲ ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಮೇಯ್ನ್ಲಿ ಅಣ್ಣ, ಇನ್ನೊಂದು ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು, ಹೊಸ ಪ್ರೊಡ್ಯೂಸರು ಫಸ್ಟ್ ಟೈಮ್ ಮಾಡಿದ್ದಾರೆ. ಪ್ರೊಡ್ಯೂಸರ್ನ ದಯವಿಟ್ಟು ಉಳಿಸ್ಕೊಳ್ಳೋಣ. ಎಲ್ಲರೂ ಸಿನಿಮಾಗೆ ಬನ್ನಿ, ಎಲ್ಲ ಕಡೆ ಇವಾಗಿದೆ. ಸಿನಿಮಾಗೆ ಬನ್ನಿ, ಸಪೋರ್ಟ್ ಮಾಡಿ. Thank you, thank you.
ನಿರ್ದೇಶಕ ವಿಜಯ್ ಕೀಲಾರ. ಆ, ಇವತ್ತು ಸಿನಿಮಾ ತುಂಬ ತುಂಬ ಅದ್ಭುತವಾಗಿರುವಂಥ ಸಿನಿಮಾನ ನೋಡಿದೆ, ಸಖತ್ ಖುಷಿ ಆಯಿತು. ಭಾರ್ಗವ್ ಅವರಾಗಿರ್ಬೋದು ಮತ್ತು ನಾಯಕ ನಟಿ. ಲಾಸ್ಟಲ್ಲಿ ಏನು ವಿಸಲ್ ಅಂತಂದರೆ, ಆಲ್ಮೋಸ್ಟ್ ಎಲ್ಲರೂ ಸಿನಿಮಾಗಳಲ್ಲಿ ನೋಡ್ತಿರ್ತೀನಿ, ಹೀರೋಗಳು ಯಾವ್ದಾರು ಫೈಟ್ ಮಾಡಿದ್ರೆ ವಿಸಲ್ ಹೊಡಿತಾರೆ. ಬಟ್ ಹೀರೋಯಿನ್ ಫೈಟ್ ಮಾಡಿದ್ದನ್ನ ವಿಸಲ್ ಹೊಡೆದಿದ್ದು ಫಸ್ಟ್ ಟೈಮ್ ನೋಡಿದ್ದು, ಸಖತ್ ಖುಷಿ ಆಯಿತು. ಇಡೀ ಟೀಮ್ಗೆ ಆಲ್ the best. ಮತ್ತು ಆಲ್ವಿನ್ ಡೈರೆಕ್ಟರ್ಗೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಮೇಕಿಂಗ್ ಮೈಂಡ್ ಬ್ಲೋಯಿಂಗ್. ನಮ್ಮ ಲೋಕಲ್ ಏರಿಯಾಗಳು ತೋರಿಸಿದ್ದಾರೆ, ಸಖತ್ತಾಗಿ ತೋರಿಸಿದ್ದಾರೆ, ಫಾರಿನ್ ಥರ ತೋರಿಸಿದ್ದಾರೆ, ಸಖತ್ ಖುಷಿ ಆಯಿತು. ಆಮೇಲೆ ಜೊತೆಗೆ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಎದೆ ಜಲ್ ಅನ್ನೋ ಥರ ಇದೆ. ನಿಜವಾಗ್ಲೂ ಹೇಳ್ತೀನಿ, ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ನೋಡಿ. ಜೊತೆಗೆ ಹೇಳ್ಬೇಕು ಅಂತಂದ್ರೆ, ಈ ಥರ ಸಿನಿಮಾ ಥಿಯೇಟರ್ಗಳಿದ್ದಾಗಲೇ ನೀವು ಅನುಭವಿಸಿದ್ರೆ ಆ ಫೀಲ್ ಗೊತ್ತಾಗೋದು. ಮ್ಯೂಸಿಕ್ ಫೀಲ್ ಆಗಿರ್ಬೋದು, ಮತ್ತು ಸಿನಿಮಾ ಕ್ವಾಲಿಟಿ, ಕಂಟೆಂಟು, ಮತ್ತು ಅದ್ರಲ್ಲಿ ಏನಿದೆ ವ್ಯಾಲ್ಯೂಸ್ ಅಂತ ಗೊತ್ತಾಗುತ್ತೆ. ನಾವು ಯಾವುದೋ ಓ ಟಿ ಟಿಲೋ ಮೊಬೈಲಲ್ಲೋ ಇನ್ನೆಲ್ಲೋ ಕೂತ್ಕೊಂಡು ನೋಡಿದ್ರೆ ಆ ಫೀಲೇ ಗೊತ್ತಾಗಲ್ಲ. ಸೀರಿಯಸ್ಲಿ ಎದೆ ಜಲ್ ಅನ್ನುವಂಥ ಸಿನಿಮಾ ಶಿವಂ. ದಯವಿಟ್ಟು ಸಿನಿಮಾ ನೋಡಿ. ಎಲ್ರಿಗೂ ಆಲ್ the best ಇಡೀ ಟೀಮ್ಗೆ. ಜೈ ಆಂಜನೇಯ. ಒಳ್ಳೆದಾಗಲಿ.
ಆ್ಯಕ್ಟರು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಪರ್ಸನಲಿ ನನಗೆ ಸೆಕೆಂಡ್ ಹಾಫು ತುಂಬ ಇಷ್ಟ ಆಯಿತು. ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಆ, ನಿರ್ಮಾಪಕರು ಮತ್ತು ನಮ್ಮ ನಾಯಕ ನಟರು. ಆ್ಯಂಡ್ ಸ್ಪೆಷಲ್ ಆಗಿ ನಾವು ಕ್ರೆಡಿಟ್ ಪರ್ಸ್ನಲಿ ನಾನು ಆ, ವಿರಾನಿಕಾ ಕೊಡೋಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಗೆ ಸಿಕ್ಕಿರುವಂತಹ ಪಾತ್ರ ಸಾಮಾನ್ಯವಾಗಿ ಒಂದು ಎಸ್ಟಾಬ್ಲಿಷ್ಡ್ ಆಗಿರುವಂಥ ಒಂದು ಹೀರೋಯಿನ್ಸ್ಗಳಿಗೆ ಸಿಗತ್ತೆ. So she is a lucky. ಒಳ್ಳೆ ಪಾತ್ರ ಸಿಕ್ಕಿದೆ. ಆ್ಯಕ್ಷನ್, ಅದು ಆ್ಯಕ್ಷನ್ ಸೀಕ್ವೆನ್ಸ್ಗಳು ಹೀರೋಯಿನ್ಸ್ಗಳಿಗೆ ಸಿಗೋದು ಕಷ್ಟ, ಅದು ಸಿಕ್ಕಿದೆ. ಆ್ಯಂಡ್ ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಇಬ್ರದ್ದು ಮಾತ್ರ ಸಖತ್ತಾಗಿದೆ. ಪರ್ಸನಲಿ ನನಗೆ ಇಷ್ಟ ಆಯಿತು. ಆ್ಯಂಡ್ ಇಬ್ರಿಗೂ ನಾನು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಇವ್ರು ಹಾಕಿರುವಂತಹ ದುಡ್ಡು ವಾಪಸ್ ಬರಲಿ, ಮುಂದಿನ ದಿನಗಳಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ ಅಂತ ಈ ಮೂಲಕ ನಾನು ಇಬ್ರಿಗೂ ವಿಶಸ್ ತಿಳಿಸ್ತೀನಿ. Thank you.
So ತುಂಬ ದಿನ ಆದಮೇಲೆ ನಾನು ಕನ್ನಡ ಸಿನಿಮಾ ತುಂಬ ದಿನ ಆದಮೇಲೆ ನಾನು ಈ ಕನ್ನಡ ಸಿನಿಮಾ ನೋಡ್ತಾ ಇರೋದು. ನಾವು ಸ್ಕೂಲಲ್ಲಿ ನೋಡಿದ ಲವ್ ಸ್ಟೋರಿ ಅಂಬಾರಿ ಆ ಥರ ಎಲ್ಲ ತುಂಬ ಇಮೋಷ್ನಲ್ ಆಗಿ ಅಷ್ಟೇ ಇಂಟೆನ್ಸಿಟಿಯಿಂದ ಇತ್ತು ಈ ಲವ್ ಸ್ಟೋರಿ. ಎಲ್ಲ ಇಷ್ಟ ಆಯಿತು. ಮ್ಯೂಸಿಕ್, ನನಗೆ ಮ್ಯೂಸಿಕ್ ತುಂಬ ಫ್ರೆಶ್ ಅನಿಸ್ತು ಎಲ್ಲದಕ್ಕಿಂತ. ಇವಾಗ ಬರ್ತಿರೋ ಮ್ಯೂಸಿಕ್ ತುಂಬ ರಿಪಿಟೇಟಿವ್ ಆಗಿತ್ತು. ಆ್ಯಂಡ್ ಇವರು ಫಸ್ಟ್ ಟೈಮರ್ ಅಂತ ಅನಿಸೋದೇ ಇಲ್ಲ. ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಟೀಮ್. ಆ್ಯಂಡ್ ನನ್ನ ಫ್ರೆಂಡು ವೀರೇಶ್ ಅವರು ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. And I will surely recommend to my friends. ಎಲ್ಲರೂ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಸಪೋರ್ಟ್ ಮಾಡಿ. ವರ್ತ್ ವಾಚಿಂಗ್. ನಿಮ್ಮ ಟೈಮ್ ಕೊಟ್ಟು, ದುಡ್ಡು ಕೊಟ್ಟು ನೋಡ್ತಾ ಇದ್ದೀರಾ ಅಂದರೆ ಅದಕ್ಕೆ ವರ್ತ್ ಇದೆ. ಎಲ್ಲರೂ ನೋಡಿ.
ಓಕೆ, ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ನಮ್ಮ ವೈರಾಣಿಕವರು ತು ಸೂಪರಾಗಿ ಮಾಡಿದ್ದಾರೆ ಮತ್ತು ನಮ್ಮ ಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
Thank you sir.
ನಾನು ಈಶ್ವರ್ ಪೋಲಂಕಿ ಅಂತ, ಅರ್ಜುನ ಸನ್ಯಾಸಿ ಮೂವಿ ಡೈರೆಕ್ಷನ್ ಮಾಡಿದ್ದೀನಿ. ಭಾರ್ಗವ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವಿರಾನಿಕಾ ಶೆಟ್ಟಿ ಅವರು, ಆಮೇಲೆ ನಮ್ಮ ಕೃಷ್ಣ ಸರು, ಅಲ್ವಿನ್ ಅವರು, ಎವ್ರಿ ಎವ್ರಿ ಒನ್ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಓಂ ಶಿವಂ, ಎಲ್ಲರೂ ನೋಡಿ, ಆ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you. Thank you sir. Thank you.
ಅಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ವಿ, ಫೈಟ್ಸ್ ಅಷ್ಟೇ. ತುಂಬ thanks ಡೈರೆಕ್ಟ್ರು ಮತ್ತು ನಮ್ಮ ನಿರ್ಮಾಪಕರು ಕೃಷ್ಣ ಸರ್ ಮತ್ತು ಅಲ್ವಿನ್ ಸರ್. ತುಂಬ ಕಷ್ಟಪಟ್ಟು ಏನು ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಪ್ರೀತಿ ಇದೆ, ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಇಬ್ಬರು ಕೂಡ ಲಾಸ್ಟಲ್ಲಿ ಮೇಡಮ್ ಅಂತೂ ತುಂಬ I mean ರೋಚ್ ಗೆದ್ಬಿಟ್ಟಿದ್ದಾರೆ. ಅಂದರೆ ಅದು ಅದು ಚೆನ್ನಾಗಿ ಮಾಡಿದ್ದಾರೆ. ವಿಶೇಷ ಎಲ್ಲ ಕೇಳಿದೆ. And Bhargav, first of all ಇವರು ತುಂಬಾ ಶ್ರಮ ಹಾಕಿದ್ರು. ನೋಡಿದೆ, ನಾವು ಸೆಟ್ಟೆಲ್ಲ ನೋಡ್ತಾ ಇದ್ವಿ. ಆಲ್ the best bro, ತುಂಬ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಇದ್ರ ಮೇಲೆ ನಿಮ್ಗಳು ಬಿಟ್ಟಿದ್ದು. ಸಿನಿಮಾನ ಮೌತ್ ಮೌತ್ ಟಾಕ್ ಆದ್ರೇನೆ ಒಂದು ಹೊಸಬ್ರಿಗೆ ಒಂದು ಏನೋ ಒಂದು ಸಾಧಿಸಿದಿನ ಒಂದು ಛಲ ಬರುತ್ತೆ, ಹಠ ಬರುತ್ತೆ. ಆಮೇಲೆ ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೂ ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ನೀವೆಲ್ಲ ಮುಟ್ಸಿ ಅಂತ ಕೇಳ್ತೀನಿ. ಆ ಸಿನಿಮಾ ಒಳ್ಳೇದಾಗಲಿ, ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ, ರಿವ್ಯೂ ಚೆನ್ನಾಗಿ ಬರ್ರಿ ಅಂತ ಕೇಳ್ತೀನಿ. Thank you so much.
ಆಮೇಲೆ ಒಂದು ವಿಸಿಲ್ಸ್ ಆ್ಯಂಡ್ ಥಿಯೇಟ್ರಿಂದ ಆಚೆ ಬಂದ ನಮ್ಗೆ ಸಿಕ್ಕಿದ ರೆಸ್ಪಾನ್ಸ್, ಇಂಟರ್ವಲಲ್ಲೇ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು, ತುಂಬ ಖುಷಿ ಇದೆ. ಒಂದು ಹೊಸ ಪ್ರಯತ್ನ ಬಿದ್ದಿದ್ದಕ್ಕೂ ಒಂದು ತುಂಬ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ವಿ, ಇಷ್ಟಪಟ್ಟು ಸಿನಿಮಾ ಮಾಡಿದೆ. ಅದು ಇವತ್ತೆಲ್ಲ ಚೆನ್ನಾಗಿ ಜನ ಮೆಚ್ಚಿದ್ದಾರೆ. ನಿಮಗೆ ಸಿನಿಮಾ ಇಷ್ಟ ಆಗಿದ್ರೆ ನೀವು ಹೋಗಿ ಒಂದು ನಾಲ್ಕು ಜನ ಕೇಳಿ ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
ಮಾತಾಡಿ,
ಹಾ
ಅವ್ರು ಮಾತಾಡ್ಬಿಡಿ.
ಹಾಯ್, ನಾನು ವಿರಾನಿಕಾ ಶೆಟ್ಟಿ. ಆ, ಓಂ ಶಿವಂ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಂಜಲಿ ಅನ್ನೋ ಕ್ಯಾರೆಕ್ಟರಿಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬಾ thanks. ಮೊದಲಿಗೆ ನನ್ನ ಟೀಮ್, ನನ್ನ ಡೈರೆಕ್ಟ್ರಿಗೆ thanks ಹೇಳಬೇಕು, ಅಲ್ವಿನ್ ಸರ್ ಅಂಡ್ ನನ್ನ ಪ್ರೊಡ್ಯೂಸರು ಈ ಮೂವಿನ ಇಲ್ಲಿ ತನಕ ತಂದು ನಿಲ್ಸಿರೋದಕ್ಕೆ thank you so much sir, Krishna sir and ನನ್ನ ಕೋ ಆ್ಯಕ್ಟರು ಭಾರ್ಗವ್ ಸರ್ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತರು. And thank you so much ಎಲ್ಲ ಮೀಡಿಯಾದವರಿಗೆ. ಪ್ಲೀಸ್ ಎಲ್ಲರಿಗೂ ಹೇಳಿ, ನಿಮಗೆ ನನಗನ್ಸುತ್ತೆ ನಿಮಗೆ ಚಿತ್ರ ಇಷ್ಟ ಆಗಿದೆ ಅಂತೇಳಿ. ಪ್ಲೀಸ್ ಎಲ್ಲರಿಗೂ ತಲುಪಿಸಿ ಇದನ್ನ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರೂ ತಲುಪಿಸ್ಬಿಟ್ಟು ಎಲ್ಲರೂ ಕೂಡ ನಮ್ಮ ಚಿತ್ರಮಂದಿರದಲ್ಲಿ ಬಂದು ಈ ಮೂವಿನ ಬೆಳೆಸ್ಬೇಕು ಅಂತ ಕೇಳ್ತೀನಿ. ಯಾಕಂದ್ರೆ ನಾವಿಬ್ರು ಕೂಡ ಹೊಸಬ್ರು, ಆ ನಮ್ಮಿಬ್ರು ಹೊಸಬ್ರು ಕನಸುಗಳಿಗೆ ಆ, ಆ, ಪೂರಕವಾಗಿ ನಿಂತ್ಕೋಬೇಕಾದವ್ರು ನೀವೇ. ಪ್ಲೀಸ್ ಇದನ್ನ ಎಲ್ಲರಿಗೂ ಕೂಡ ತಿಳಿಸಿ, ಎಲ್ಲರಿಗೂ ಕೂಡ ಚಿತ್ರಮಂದಿರದಲ್ಲಿ ನಮ್ಮ ಚಿತ್ರನ ನೋಡೋದಕ್ಕೆ ಹೇಳಿ. Thank you so much, thank you.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾನು ಈ ಸಿನಿಮಾದ ಹಾಡುಗಳು ಬಿಟ್ಟಾಗ ಅವತ್ತು ಒಳ್ಳೆ ರೆಸ್ಪಾನ್ಸ್ ಬಂತು. ಅವತ್ತಿಂದ ನನಗೆ ಒಳ್ಳೆ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು. ಎಲ್ಲ ಕಡೆನೂ ತುಂಬ ರೆಸ್ಪಾನ್ಸ್ ಇದೆ. ಮತ್ತು ಸಿನಿಮಾ ನೋಡಿದವರೆಲ್ಲ ಪ್ರತಿಯೊಬ್ಬರೂ, ಎಷ್ಟೋ ಜನ ಹತ್ರ ನನ್ನ ನಂಬರ್ ಇಲ್ಲ, ಆ ನಂಬರ್ ತೊಗೊಂಡು ಕೂಡ ಫೋನ್ ಮಾಡಿದೆ, ತುಂಬ ಚೆನ್ನಾಗಿದೆ ಸರ್ ಅಂತ. ಆದರೆ ನನಗೆ ಸಮಸ್ಯೆ ಬಂದಾಗಿದ್ದು ಥಿಯೇಟ್ರುಗಳಲ್ಲಿ ನನಗೆ ಜಾಸ್ತಿ ಥಿಯೇಟ್ರುಗಳು ಸಿಕ್ಕಿಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ಹೊಸಬರು ನಾವಾದ್ರೂ, ನಾನೇ ಅಲ್ಲ, ಯಾವುದೇ ಡೈರೆಕ್ಷನ್ ಮಾಡಿದಾಗ ಹೊಸಬ್ರಾದ್ರೆ ಯಾರೋ ಪ್ರೊಡ್ಯೂಸರ್ ಇರಲಿ, ದಯವಿಟ್ಟು ಅವ್ರಿಗೆ ಫಸ್ಟು ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಯಾಕೆಂದರೆ ಯಾವಾಗಲೂ ಹಳಬ್ರೆ ಮೇಲೆ ಬರ್ತಾಯಿದ್ರೆ ಹೊಸಬ್ರು ಹೆಂಗೆ ಬರ್ಬೋದು? ಇವತ್ತು ಎಲ್ಲ ಸಿನಿಮಾ ನೋಡಿದ್ದೀರಾ, ಆ ಸಿನಿಮಾ ಆ ವಿಸಿಲು ಅದು ಇವತ್ತೇ ಅಲ್ಲ ಸರ್, ನಾವು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೀವೋ ಪ್ರತಿಯೊಂದು ಥಿಯೇಟ್ರಲ್ಲೂ ಇದೇ ಥರ ಸದ್ದಿದೆ. ಆ ಸದ್ದು ಎಲ್ಲರಿಗೂ ಕೇಳಿಸ್ಬೇಕಂದ್ರೆ ಇನ್ನ ನನ್ಗೆ ಗೊತ್ತಿರೋ ಹಂಗೆ ನಮ್ಮ ಥಿಯೇಟ್ರುಗಳಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಯಾರನ್ನು ಸರಿಯಾಗಿ. ನಮಗೆ ನನಗೆ ತುಂಬ ಥಿಯೇಟ್ರ್ ಕಮ್ಮಿ ಕೊಟ್ಟಿದ್ದಾರೆ. ಆ ಥಿಯೇಟ್ರ್ ನಾವು ಥಿಯೇಟ್ರುಗಳು ತೊಗೊಳಕ್ಕೆ ರೆಡಿ ಇದ್ರೂ ನನಗೆ ಥಿಯೇಟ್ರುಗಳು ಸಿಕ್ಕಿಲ್ಲ. ಅದೊಂದು ನೋವಿದೆ. ಯಾಕೆಂದರೆ ಇರೋ ಥಿಯೇಟ್ರಲ್ಲಿ ಚೆನ್ನಾಗಿ ಓಡ್ತಾ ಇದೆ, ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ನಾನು ಕೊಟ್ಟಿರೋಲ್ಲ ಔಟ್ಸೈಡ್ಗಳು ಜಾಸ್ತಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋದು ಪೀಕ್ ಟೈಮಲ್ಲಿ ಒಂದು ಕೂಡ ಒಂದು ಶೋ ಕೊಟ್ಟಿಲ್ಲ. ಪಾಪ ಎಲ್ಲ ಕೆಲ್ಸಕ್ಕೆ ಹೋಗೋರು ಎಲ್ಲ ಫೋನ್ ಮಾಡಿ ಕೇಳ್ತಾರೆ, ನಂಗೊಂದು ಪೀಕ್ ಟೈಮಲ್ಲಿ ಒಂದು ಶೋ ಇಲ್ವಲ್ಲ ಸರ್, ನಾನು ನೋಡೋಕ್ಕಾಗ್ತಾ ಇಲ್ಲ ಅಂತ. ಪಾಪ ಎಷ್ಟು ಜನ ಅಂತ ಜನ ರಜೆ ಹಾಕ್ಬಿಟ್ಟು ಅವ್ರದ್ದು ಬಿಸ್ನೆಸ್ ಕೆಲಸ ಅಂತ ಇರುತ್ತೆ, ಯಾರು ರಜೆ ಹಾಕ್ಬಿಟ್ಟು ನೋಡಲ್ಲ. ಹೊಸಬ್ರಿಗೆ ಅವ್ರು ಮುಂದೆ ಬರಬೇಕು. ಸಿನಿಮಾ ಯಾರ್ಯಾರು ಯಾವುದೇ ಹೊಸ ಸಿನಿಮಾ ಆಗಲಿ, ಅವರು ಕತೆ ನೋಡಿ ಚೆನ್ನಾಗಿದ್ರೆ ಜನ ಬಂದು ನೋಡ್ತಾರೆ. ಆ ಟೈಮ್ಗೆ ಕೊಡ್ಬೇಕು ಅವ್ರಿಗೆ, ಪೀಕ್ ಟೈಮ್ಗೆ ಏನು ಕೊಡ್ತಾರೆ ಕೊಡಬೇಕು. ಈಗ ಹಳೆ ಹೀರೋಗಳು ಯಾರು ಆಗಿರ್ಬೋದು, ಅವ್ರು ಯಾವ ಟೈಮಲ್ಲಿ ಹಾಕಿದ್ರು ಜನ ಅವ್ರಿಗೆ ಅಭಿಮಾನಿಗಳು ಇದ್ದೇ ಇರ್ತಾರೆ, ಹೋಗೇ ಹೋಗ್ತಾರೆ. ಹೊಸಬ್ರಿಗೆ ಅಭಿಮಾನಿ ಬೇಕು ಅಂದರೆ ಪೀಕ್ ಟೈಮಲ್ಲಿ ಸಿನಿಮಾ ಕೊಡಬೇಕು. ದಯವಿಟ್ಟು ಮುಂದಿನ ದಿನದಲ್ಲಿ ಯಾರೇ ಆಗಿರಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಆ ಟೈಮಲ್ಲಿ ಅವ್ರು ಕೊಡಿ. ಸಿನಿಮಾ ಚೆನ್ನಾಗಿ ಬಂದಿರೋದು ಏಕೆಂದರೆ ಎಷ್ಟೋ ಜನಕ್ಕೆ ಇವಾಗ ಡೈರೆಕ್ಟರ್ ಆಗಲಿ, ಇವಾಗ ಒಂದು ಕನಸು ಕಟ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ ಸರ್. ಆ ಸಿನಿಮಾದಲ್ಲಿ ಅವರು ಸಿನಿಮಾ ಎಲ್ಲ ಚೆನ್ನಾಗಿ ಬಂದಮೇಲೆ ಆ ಟೈಮಲ್ಲಿ ಅಂದರೆ ಆ ಟೈಮು ಪೀಕ್ ಟೈಮಲ್ಲಿ ಇಲ್ಲ ಅಂದಮೇಲೆ ಅವ್ರಿಗೂ ಒಂಥರ ನೋವು ಇರುತ್ತೆ ಎಲ್ಲರಿಗೂ. ಈ ನೋವು ಎಲ್ಲರಿಗೂ ಇದೇ ಇರುತ್ತೆ. ಯಾಕೆಂದರೆ ಎಲ್ಲ ಸರ್ ಶಿವಮೊಗ್ಗದಲ್ಲಿ ಹೌಸ್ಫುಲ್ ಆಗಿದೆ, ಚನ್ನಪಟ್ಟಣ ಹೌಸ್ಫುಲ್ ಆಗಿದೆ, ಮಂಡ್ಯ ಹೌಸ್ಫುಲ್ ಆಗಿದೆ, ಈ ಥರ ಮೈಸೂರು ಒಂದು ಶೋ ಹೌಸ್ಫುಲ್ ಆಗಿದೆ. ಏನಂದರೆ ಪೀಕ್ ಟೈಮಲ್ಲಿ ಒಂದು ಟೈಮ್ ಈ ಥರ ಆಗಿದೆ. ಇದೇ ನಮಗೆ ಒಳ್ಳೆ ಟೈಮ್ ಅಂದರೆ ನನಗೆ ಒಂದು ನಾಲ್ಕು ಗಂಟೆ ಮೂರುವರೆ ಈ ಥರ ಈವ್ನಿಂಗ್ ಶೋಗಳು ಕೊಟ್ಟಿದ್ರೆ ಖಂಡಿತ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಾ ಇತ್ತು. ನನಗೆ ಮೊದಲನೇದು ಮೀಡಿಯಾದವ್ರು ತುಂಬ ಸಪೋರ್ಟ್ ಮಾಡಿದ್ರು. ಸ್ಟಾರ್ಟಿಂಗ್ ಡೇಯಿಂದನೂ ಇವತ್ತು ತನಕ ಸಪೋರ್ಟ್ ಮಾಡ್ತಾರೆ. ಯಾಕೆ ಅಂದರೆ ನನ್ನೊಂದು ಟ್ರೈಲರು ಒಂದು ಸಾಂಗು ನೋಡಿ ಅವರು ಇಷ್ಟ ಬಿದ್ದು ಎಷ್ಟೋ ಜನ ಹೊರಗಡೆಯವರು ಕೂಡ ನನ್ನ ಸೋಷಿಯಲ್ ಮೀಡಿಯಲ್ಲಿ ಹಾಕಿ ಅವರೇ ಬೂಸ್ಟ್ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಕೆಲವರು ತುಂಬ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ, ಕೆಲವ್ರು ನಮ್ಗೆ ಏನಾಗಿದೆ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ, ಜನಗಳೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಜನಗಳು ಸಪೋರ್ಟ್ ಮಾಡಿನೂ ನನಗೇನಾದ್ರೆ ಥಿಯೇಟ್ರುಗಳು ಇಲ್ಲ ಎಲ್ಲೂ ಈ ಥರ ಸಮಸ್ಯೆ ಆಗಿದೆ. ದಯವಿಟ್ಟು ಇರೋ ಥಿಯೇಟ್ರಲ್ಲೇ ಎಲ್ಲರೂ ಬಂದು ಸಿನಿಮಾ ನೋಡಿ ಸಹಕಾರ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಆಮೇಲೆ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಂದ್ರೆ ಸ್ಕ್ರಾಚಿಂದ ಮತ್ತೆ ಬರಬೇಕು. ಅದು ಹಿಟ್ಟಾಗ್ಲಿ ಫ್ಲಾಪ್ ಆಗಲಿ. ಈಗ ನಮ್ಗೆ ಗೊತ್ತಾಗ್ತಿಲ್ಲ ನಮಗೇನೆ. ಸಿನಿಮಾ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ, ನಿರ್ಮಾಪಕರು ಬಂಡವಾಳ ಹಾಕಿದ್ದಾರೆ, ಹೀರೋ ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಮ್ಯೂಸಿಕ್ ಡೈರೆಕ್ಟ್ರು ವಿಜಯ್ ಯಾರ್ಡ್ಲಿ ಸರ್ ಇಲ್ಲೇ ಇದ್ದಾರೆ, ತುಂಬ ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ, ನಾಲ್ಕು ಸಾಂಗ್ ಕೊಟ್ಟಿದ್ದಾರೆ. ಥಿಯೇಟ್ರ್ ಸಮಸ್ಯೆ, ಪ್ರೊಡ್ಯೂಸರ್ ಹೇಳಿದಾಗೆ ಅದು ಥಿಯೇಟ್ರ್ ಸಮಸ್ಯೆ, ಪ್ರತಿಯೊಬ್ಬ ಹೊಸಬ್ರಿಗೆ ಅದು ಸಮಸ್ಯೆ ಆಗ್ತಿದೆ. ಅದರಲ್ಲೂ ನೀವು ಇಷ್ಟು ಜನ ಮೀಡಿಯಾದವರು ನನಗೆ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾಗೆ. ಜೊತೆಯಲ್ಲಿ ಶಿವಮೊಗ್ಗ, ಮಂಡ್ಯ, ಮೈಸೂರು, ಕನಕಪುರ ಮತ್ತು ಗಂಗಾವತಿ, ಹೊಸಪೇಟೆ ಇಲ್ಲೆಲ್ಲ ಹೌಸ್ಫುಲ್ ಆಗಿ ತುಂಬ ಚೆನ್ನಾಗಿ ಹೋಗ್ತಿದೆ, ಚನ್ನಪಟ್ಟಣ ಇನ್ಕ್ಲೂಡಿಂಗ್.
ಚನ್ನಪಟ್ಟಣ.
ಬಟ್ ಥಿಯೇಟರ್ಸ್ಗಳು ಪ್ರೈಮ್ ಟೈಮ್ ಸಿಗ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗ್ತಿದೆ. ದಯವಿಟ್ಟು ಹೊಸ ಸಿನಿಮಾಗಳಿಗೆ ಈ ಥರ ಮಾಡಬೇಡಿ ಹೊಸಬ್ರಿಗೆ. ಇನ್ನು ನೆಕ್ಸ್ಟ್ ವೀಕ್ ಹನ್ನೆರಡು ಸಿನಿಮಾ ರಿಲೀಸ್ ಇದೆ. ಈ ನಮ್ಮ ಜೊತೆಲಿ ಹನ್ನೆರಡು ಸಿನಿಮಾ ಇಪ್ಪತ್ತು ಸಿನಿಮಾ ಬಂತು, ಕನ್ನಡ, ತಮಿಳು, ತೆಲುಗು ಎಲ್ಲ ಸರಿ. ಬೇರೆ ಸಿನಿಮಾಗಳಿಗೆ ನೀವು ಮಾಲ್ಗಳಲ್ಲಿ ಅವಕಾಶ ಕೊಡ್ತಾ ಇದ್ರ, ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಕೊಡಿ, ಪ್ರೈಮ್ ಟೈಮ್ ಕೊಡಿ ಅಷ್ಟೇ. ನಾವು ಪ್ರೈಮ್ ಟೈಮಲ್ಲಿ ಸಿನಿಮಾ ಹೋಗಿಲ್ಲ ಅಂದ್ರೆ ತೆಗ್ದಾಕಿ, ನಾವೇನು ಹೇಳೋದು, ಓಡಿಲ್ದಿರೋ ಸಿನಿಮಾ ನೀವು ಇಟ್ಕೊಂಬೇಡಿ, ನಾವು ಹೇಳ್ತೀವಿ ಅದು. ಸಿನಿಮಾ ಹೋಗ್ತಿದೆ ಒಂದೆರಡು ದಿನ ಬಿಡಿ ಹೊಸಬ್ರು ಸಿನಿಮಾನ ಥಿಯೇಟ್ರಲ್ಲಿ, ದಯವಿಟ್ಟು ಒಂದು ಶೋಗೆ ತೆಗ್ದಾಕ್ಬಿಟ್ರೆ ದುಡ್ಡು ಹಾಕಿರೋ ಪ್ರೊಡ್ಯೂಸರ್ ಏನು ಮಾಡಬೇಕು? ಸಾರಿ ಇಷ್ಟೇ, ಬಟ್ ಏನು ಹೇಳಕ್ ಹೋಗಲ್ಲ. ಸಿನಿಮಾನ ನೋಡಿ ಪ್ರೀತಿಯಿಂದ ಇಷ್ಟಪಟ್ಟಿದ್ರ ತುಂಬ thanks. ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪೋಸ್ಟ್ಗಳನ್ನ ಹಾಕಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಪೋಸ್ಟ್ ಮಾಡಿ. ಸಿನಿಮಾ ಮುಂದಿನ ದಿನಗಳಲ್ಲಿ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ, ಅದು ಪ್ರೊಡ್ಯೂಸರ್ ಮತ್ತು ಡಿಸ್ಟ್ರಿಬ್ಯೂಟರು ಡಿಸೈಡ್ ಮಾಡ್ಕೊಳ್ತಾರೆ. I think ನನ್ನ ಕೆಲಸ ಆನೆಸ್ಟಾಗಿ ಮಾಡಿದ್ದೀವಿ. ನನ್ನ ಹೀರೋ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ನನ್ನ old technician team, cameraman Veeresh sir ಆಗಿರ್ಬೋದು, ಮತ್ತು ಮ್ಯೂಸಿಕ್ ಡೈರೆಕ್ಟ್ರು, ಪಾತ್ರವರ್ಗನೂ ಅಷ್ಟೇ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇನ್ನು ನಿಮಗೆ ಬಿಟ್ಟಿದ್ದು ಸಿನಿಮಾನ ಹೆಂಗೆ ರೀಚ್ ಮಾಡಿಸ್ತೀರೋ ಹೊಸಬ್ರು ಸಿನಿಮಾ ಅನ್ನೋದು. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಇನ್ನೊಂದ್ಸತಿ. Thank you.
ಹಾಗೆ ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಯಾರ್ಡ್ಲಿ. ತುಂಬ ಖುಷಿ ಆಗ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಮ್ಮ ನಮ್ಮ ಸಿನಿಮಾಗೆ. ತುಂಬ ಒಳ್ಳೆ ರಿವ್ಯೂ ಸಿಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ಸರ್. ಆ್ಯಕ್ಚುಲಿ ಮ್ಯೂಸಿಕಲಿ ಮ್ಯೂಸಿಕಲಿ ಒಳ್ಳೆ ಫೀಡ್ಬ್ಯಾಕ್ ಸಿಗ್ತಾ ಇದೆ. ನನಗೆ ಎಲ್ಲರೂ ಹೇಳ್ತಾ ಇರುವಾಗ ತುಂಬ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಲ್ವಿನ್ ಸರುನು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇಲ್ಲಿ ನೋಡುವಾಗ ತುಂಬ ಖುಷಿ ಆಯಿತು ನಮಗೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಎಲ್ರಿಗೂ ಧನ್ಯವಾದಗಳು. ಹಾರ್ಟ್ ಫೆಲ್ಟ್ ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದೀನಿ. Thank you.
Thank you.